ಭಾರತ್ ಮಾತಾ ಕಿ ವಂದೇ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಕಿ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬಿಗರ ಚೌಡಯ್ಯನವರಿಗೆ, ವಿಶ್ವಗುರು ಬಸವಣ್ಣವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ. ನೀವೆಲ್ಲ ಹಿಂದೂ ಹುಲಿಗಳು ಆಗಿರುತ್ತೆ, ಹಿಂದೂ ಸಮಾಜ ಉಳಿದವ. ನೀವೆಲ್ಲ ಗಟ್ಟಿ ಇರ್ಲಿಲ್ಲ ಅಂದ್ರೆ ನಮ್ಮನ್ನು ಇಟ್ಟೊತ್ತಿಗೆ ಸಾಬ್ರು ಕಟ್ ಮಾಡ್ತಿದ್ರು. ಧಾರವಾಡ ಲೋಕಸಭಾ ಮತಕ್ಷೇತ್ರದ ಭಾರತದ ಸಾರ್ವತ್ರಿಕ ಲೋಕಸಭೆ ನಮ್ಮ ಕೇಂದ್ರ ಸಚಿವರು ದೆಹಲಿಯಲ್ಲಿ ಕರ್ನಾಟಕದ ಯಾರೇ ಬಂದ್ರು ಗೌರವ ಕೊಟ್ಟು ಕೆಲಸವನ್ನ ಮಾಡುವಂತಹ ಕ್ರಿಯಾಶೀಲ ಸಚಿವರಾದಂತಹ ಮತ್ತು ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ನಮ್ಮ ಆತ್ಮೀಯ ಹಿರಿಯರಾದಂತಹ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ಕಾರ್ಖಾನೆಗೆ ಕೇವಲ 24 ಗಂಟೆಯಲ್ಲಿ ಅನುಮತಿ ಕೊಟ್ಟಂತ ನಮ್ಮ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರೇ, ಸಮಸ್ತ ಇವತ್ತು ಅನೇಕ ಯೋಜನೆಗಳ ಬಗ್ಗೆ ಸಾಕಷ್ಟು ನೀವು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಾಧ್ಯಮಗಳ ಮೂಲಕ, ಪುಸ್ತಕದ ಮೂಲಕ 10 ವರ್ಷದಲ್ಲಿ ಭಾರತವನ್ನ ವಿಶ್ವಗುರು ಮಾಡುವುದರ ಜೊತೆಗೆ ವಿಶ್ವನಾಯಕರಾದಂತಹ ನರೇಂದ್ರ ಮೋದಿಯವರ ಚುನಾವಣೆ ಇಲ್ಲಿ ನಡೀತಾ ಇದೆ. ಕಾಂಗ್ರೆಸ್ನವ್ರು ಕೇಳ್ತಾರೆ, 10 ವರ್ಷನಾಗ ಏನ್ ಮಾಡ್ಯಾರ? ನೀವೇನ್ 50 ವರ್ಷಕ್ಕೆ ಕಿಸಿದಿರಪ್ಪ? ನಮ್ಮದು ಬಹಳ ಅಂದ್ರೆ ಯಾವಾಗ ಕಾಂಗ್ರೆಸ್ ಕ್ಷೇತ್ರ ಒಬ್ರು ಈ ದೇಶದಾಗ ಮೊದಲ ಪ್ರಧಾನಮಂತ್ರಿ ಆದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದರ ನಂತರ ನರೇಂದ್ರ ಮೋದಿ ಅವರು. ಯಾವ ಆರ್ಥಿಕ ರಾಷ್ಟ್ರಗಳಲ್ಲಿ ಕೊನೆಗಿದ್ದಂತ ಭಾರತ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತೇಳಿ ಇವತ್ತು ಇಂಗ್ಲೆಂಡ್ ಕರೀತಾರೆ. 200 ವರ್ಷ ನಮ್ಮನ್ನ ಆಡಳಿತ ಮಾಡಿದಂಥವ್ರು ಅವರ 6ನೇ ನಂಬರ್ ತಳ್ಳಿ 5ನೇ ನಂಬರ್ನ ಜಗತ್ತಿನ 5ನೇ ಆರ್ಥಿಕ ಶಕ್ತಿ ಮಾಡಿದ್ದು ನರೇಂದ್ರ ಮೋದಿ ಅವರು. ಅವ್ರು ಹೇಳ್ತಾರೆ, ಪ್ರಧಾನಮಂತ್ರಿಗಳು 10 ಲಕ್ಷ ರೂಪಾಯಿ ಕೋಟ್ ಹಾಕೋತಾರಂತೆ. ಏನು ಇಂಗ್ಲೆಂಡ್ಗೆ ಅಮೇರಿಕಕ್ಕೆ ರಷ್ಯಾಕ್ಕೆ ಹೋದ್ರೆ ಹರಕ ಅಂಗಿ ಹಾಕೊಂಡು ಹೋಗ್ಬೇಕನ್ನ? ನಮ್ಮ ರಾಹುಲ್ ಗಾಂಧಿ ತೋರಿಸಿದ ಅದಂತೂ ಗ್ರೇಟ್ ಸೈಂಟಿಸ್ಟ್ ಅವ್ರು, ಜಗತ್ನಾಗ ಯಾರೂ ಇಲ್ಲ.
यहाँ से आलू डालने का, यहाँ सोना निकले, ವಾರೆ ಬರ್ತಾರೆ. ಹಾಗೆ ಬರ್ತಿದ್ರು 50 ವರ್ಷದಿಂದ ನಮ್ಮವ್ರು ಎಲ್ಲ ಶ್ರೀಮಂತರಾಗಿ ಎಲ್ಲ ತಲಬಾಗ್ಲಿಕ್ಕೆಲ್ಲ ಬಂಗಾರ ತಗೊಂಡು ಹೊಡಿತಿದ್ರು. ಅವರೇ ಕಟ್ಕಿದ್ರು, ಬಾಗಿಲ ಕಟ್ತಿದ್ರು. ಅದಕ್ಕೇನು ಮೊದಲು ಇಲ್ಲೈತು ತೊಡಗೈತು ಗೊತ್ತಾಗ್ತದೆ. ಅಂತ ಪ್ರಧಾನಮಂತ್ರಿ ಮಾಡ್ತೀರಿ? ಸಿದ್ದರಾಮಯ್ಯವ್ರನ್ನು ಡಿ.ಕೆ. ಶಿವಕುಮಾರ್ ಮಾತು ಕೇಳೋಂಥವ್ರು ಮಾಡ್ಲಕ್ಕ ನೀವು ತಯಾರದಿರ? ನಿಂದ್ರಿಸೋದೇ 230 ನಿಂದ್ರಿಸ್ಯಾರ ಗಿರಾಕಿಗಳು. 279 ಸರಳ ಬಹುಮತ ಬೇಕಲ್ಲ, ಅದನ್ನೂ ಇಲ್ಲ. ನಿತೀಶ್ ಕುಮಾರ್ ಅಂತ ರಾತ್ರಿ ಬಾರಾಕನೆ ಅದು ಬಿಟ್ಟು ಈ ಕಡೆ ಬಂದ್ಬಿಟ್ರು. ಆ ಮಮತಾ ಬ್ಯಾನರ್ಜಿ ಅದಾಳಲ್ರಿ, ಹಂಬ ಹಂಬ ಹುಂಬ ಹುಂಬ ಬೊಂಬ ಬೊಂಬ, ಅದು ಏನು ಹಿಂಗೆ ಸ್ಟೇಜ್ ಮ್ಯಾಗ ಆ ಕಡೆ ಹೋಗ್ತಾಳೆ, ಈ ಕಡೆ ಹೋಗ್ತಾಳೆ, ಆ ಕಡೆ ಹೋಗ್ತಾಳೆ. ಯಾರೋ ಕಾಂಗ್ರೆಸ್ನವ್ರು ಮುಂಜಾನೆ ಪತ್ರಕರ್ತರು ಕೇಳಿದ್ರು, ಚಂಬು ಮುಂದಿಟ್ಟುಕೊಂಡೆ ಪತ್ರಿಕಾಗೋಷ್ಠಿ ಮಾಡಿದ್ರತ್ತ. ಯಾರೋ ಅವ್ರು ಇನ್ಚಾರ್ಜ್ ಅದಾರಲ್ಲ, ಕಲೆಕ್ಷನ್ ಮಾಸ್ಟರ್ ಸುರ್ಜೇವಾಲ, ಸುರ್ಜೇವಾಲ ಚಂಬು ಎದಕ್ಕೆ ತೋರ್ಸ್ಲಾಕತ್ತಾರಪ್ಪ ಅಂದ್ರ, ಮೂರನೇ ಬಾರಿ ಮೋದಿಯವರು ಆದ್ರಂದ್ರ ಕಾಂಗ್ರೆಸ್ನವ್ರ ಕೈಗೆ ಎಲ್ಲ ಚಂಬು ಕೊಡ್ತಾರ. ಚಂಬು ತಗೊಂಡು ಯಾಕಡೆ ಹೋಗ್ತೀವಿ ನಾವು? ಹೊರಗಡೆ ಹೋಗ್ಲಕ್ಕಾಗುದಿಲ್ಲ. ಮೋದಿಯವ್ರ ಶೌಚಾಲಯನ ಕಟ್ಟಿಬಿಟ್ಟಾರ. ಏನ್ ಮಾಡೋದು? ಕರೋನಾ ಟೈಮ್ನಾಗ 220 ಕೋಟಿ ಜನರಿಗೆ 220 ಕೋಟಿ ಡೋಸ್ ಪುಕ್ಕಟ್ಟಿಯಾಗಿ. ನಾ ಕೇಳಿದೆ ಮೊನ್ನೆ ಅಮೇರಿಕಾದಾಗ 50,000 ರೂಪಾಯಿ, ಇಂಗ್ಲೆಂಡ್ನಾಗ 35,000, ಒಂದು ರಷ್ಯಾದೊಂದು ಡೋಸ್ ಬಂದಿತ್ತು ವ್ಯಾಕ್ಸಿನೇಷನ್. ನಮ್ಮ ಬಿಜಾಪುರ ಹೇಳ್ತೀವಿ 1.5 ಲಕ್ಷ. ಯಾರ್ಯಾರು ನೀವು 1 ರೂಪಾಯಿ ಕೊಟ್ಟು ನೀವು ಹಾಕೊಂಡಿರೇನು? ಎಲ್ಲ ಪುಕ್ಕಟ್ ಹಾಕ್ಯಾರ ಎಲ್ಲರೂ. ಇದೇ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಏನ್ ಹೇಳಿದ್ರು? ಅವು ಹಾಕೋಬೇಡ್ರಿ ಮೋದಿ ವ್ಯಾಕ್ಸಿನೇಷನ್, ಅದು ಹಾಕೊಂಡ್ರೆ ಗಂಡಸ್ತನ ಹೋಗ್ತದ, ಮಕ್ಕಳಾಗುದಿಲ್ಲ. ನಿಮ್ಗ ಎಷ್ಟು ದೊಡ್ಡ ನೀಚತನ ಇದು. ಒಂದು ವೇಳೆ ನೀವು ವ್ಯಾಕ್ಸಿನೇಷನ್ ಅವ್ರ ಮಾತು ಕೇಳಿ ಹಾಕೊಂಡಿರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು? ಹಿಂದಕ್ಕೆ ನಮ್ಮ ಹಿರಿಯರು ನಮ್ಮ ಬಿಜಾಪುರನಾಗ ಹೇಳ್ತಿದ್ರು, ಪ್ಲೇಗ್ ಅಂತ ಬಂದಿತ್ತವಾಗ. ಒಂದು ಒಯ್ದು ಹೆಣ ಇಟ್ಟು ಬರ್ದ್ರಾಗ ಮತ್ತೊಂದು ಊರಾಗ ಹೆಣ ತಯಾರಾಗ್ತಿತ್ತು. ಅದು ಇದ್ರಂದು ಜನತೆ ಅಂದ್ ಒಂದು ಇಲಿ ಬಿತ್ತಂದ್ರೆ ಇಡೀ ಮನಿ ಖಾಲಿ ಮಾಡ್ತಿದ್ರು. ಅವ್ರು 15-20 ವರ್ಷ ಬೇಕಾಯ್ತು ಆ ಒಂದು ಇದು ಬರ್ಬೇಕಾದ್ರೆ ಭಾರತಕ್ಕೆ. ಆದರೆ ನರೇಂದ್ರ ಮೋದಿಯವರು ಅಮೆರಿಕ, ರಷ್ಯಾ, ಜಪಾನ್, ಜರ್ಮನ್ ಸಮಾನವಾಗಿ ಇವತ್ತು ವ್ಯಾಕ್ಸಿನೇಷನ್ ಕಂಡುಹಿಡಿದು ವಿದೇಶಿಗಳಿಗೆ ಸಹಿತ ಇವತ್ತು ನಮ್ಮ ವ್ಯಾಕ್ಸಿನ್ ಕೊಡುವಂತ ಒಂದು ವ್ಯವಸ್ಥೆ ಆಯ್ತು. ಇಂಥ ಒಂದು ವ್ಯವಸ್ಥೆಯೊಳಗೆ ಬಂದ ವೇಳೆ ಇವರಿಗೆ ಕಾಂಗ್ರೆಸ್ನವರು ಒಂದು ರೀತಿ ಪೂರ್ತಿ ಹತಾಶೆ ಆಗ್ಬಿಟ್ಟಾರೆ. ಇವತ್ತು ನೋಡ್ರಿ, ಬರೇ ಕಾಂಗ್ರೆಸ್ ಈ ರಾಜ್ಯದಾಗ ಆಡಳಿತಕ್ಕೆ ಬಂದ್ರೆ ಪಾಕಿಸ್ತಾನ ಧ್ವಜ ಹಾರಲಕತ್ತು, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ಲಕತ್ರು. ಎಲ್ಲಿವರೆಗೆ ಬಂದಾರ ಅವ್ರಿಗೆ ಎಷ್ಟು ಸೊಕ್ಕ ಬಂದೈತಂದ್ರ ಪಾಕಿಸ್ತಾನದ ಸರ್ಕಾರ ಬಂದಷ್ಟು ಖುಷಿಯಾಗ್ಯಾರ. ನಾವ್ ಹೇಳುದಿಲ್ಲ, ಸಿದ್ದರಾಮಯ್ಯನವರೇ ಅಂತೀವಿ. ಮೊನ್ನೆ ರಂಜಾನ್ ದಿವಸ ನಮ್ಮ ಸಿದ್ದರಾಮಯ್ಯ ಅವರು ನಮಾಜಕ್ಕೆ ಹೋದಾಗ ಅಲ್ಲಿ ಮುಲ್ಲಾ ಹೇಳ್ತಾನ, ಜನಾಬ್ ಸಿದ್ದರಾಮುಲ್ಲಾ ಖಾನ್ ಸಾಬ್, ಜನಾಬ್ ಜಮೀಲ್ ಸಾಬ್. ಹೊರಗೆ ಪತ್ರಕರ್ತರು ಬಂದು ಕೇಳ್ತಾರ, ಹಾ ನಮ್ಮ ಮೌಲಿಗಳು ಬಹಳ ಖುಷಿಯಿಂದ ಸಿದ್ದರಾಮಣ್ಣ ಅವ್ರಿಗೆ ಹಿಂಗಂದ್ರ ಯಾರೋ ಜಮೀರಮ್ಮ ಹೇಳ್ತಾನೆ. ಇಲ್ಲಿ ರಾಜ್ಯದಾಗ ಹಿಂದೂಗಳಿಗೆ ನೇಹಾ ಹಿರೇಮಠ ಪ್ರಕರಣ. ಇವತ್ತು ನೀವು ಬಿಜೆಪಿ ಅವ್ರು ನೀವು ರಾಜಕಾರಣ ಮಾಡ್ಲಕತ್ತೀರಿ, ರಾಜಕಾರಣ ಮಾಡ್ಲಕತ್ತೀರಿ. ನೋಡ್ರಿ, ಏನು ಹಳ್ಳಿಯಾಗ ಯಾರು ತಿರ್ಕೊಂಡ್ರಿ ಯಾವ ಪಾರ್ಟಿ ಗಿರ್ಟಿ ನೋಡ್ಕೊತ ಕುಂಡಿರ್ತೇವನ್ರಿ? ಎಲ್ಲರೂ ಹೋಗಿ ಹೆಗಲು ಕೊಡ್ತೀವಿ, ಎಲ್ಲರೂ ಹೋಗಿ. ಆದ್ರೆ ಅದು ನೋಡ್ರಿ, ಇದೇ ಮುಸ್ಲಿಂ ಹೆಣ್ಮಕ್ಳಿಗಾಗಿದ್ರ ಬರ್ತಿದ್ದಳಕಿ ಪ್ರಿಯಾಂಕಾ, ರಾಹುಲ್ ಅಲ್ಲಿದೆ ಹೆಲಿಕಾಪ್ಟರ್ ಬರ್ತಿದ್ರು ದಿಲ್ಲಿದಿಂದ. ಸಿದ್ದರಾಮಣ್ಣ ಅಂತೂ ಇಲ್ಲೇ ಇಲ್ಲೇ ಮಕ್ಕೋತಿದ್ದ ಅಳಕೋತ. ಒಬ್ರೇ ಬಂದ್ರ ಒಂದು ವಾರಗಟ್ಲೆ ಏನೇನು ಹೇಳಿಕೆ ಕೊಟ್ರಪ್ಪ, ಅದು ವೈಯಕ್ತಿಕ, ಅದು ಆಕಸ್ಮಿಕ. ಬಿಜಾಪುರನಾಗ ಒಬ್ಬ ಭೂಪದ ನಮ್ಮ ಶಿವಾನಂದ ಪಾಟೀಲ್ ಅಂತ, ಬರೀ ಕೈಂಚಿ ಕಂಪನಿ ಇದೆ ಅದು. ಅವರು ಎಲ್ಲ ರೋಜಾನೇ ಮಾಡ್ತಾರ, ಅವ್ರ ಮನ್ಯಾಗ ಯಾರೋ ಹಿಂದೂ ಇಲ್ಲೇ ಇಲ್ಲ. ಆಕಸ್ಮಿಕ ಏನೋ ಆಗೈತಿ, ಬಂದು ಹೊಡೆದರ ಚಾಕು, ಏನಾಯ್ತು? ನಿನ್ನ ಮಗಳಿಗಾಗಿದ್ರೆ ಹಿಂದೂಗಳು ಜೀವನ ಮಾಡೋದು ಕಠಿಣ ಆಗಿದೆ. ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ರಾಜ್ಯಸಭಾ ಚುನಾವಣೆ ಗೆದ್ರ ಪಾಕಿಸ್ತಾನ ಪರವಾಗಿ ಘೋಷಣೆ ಆಗ್ತದೆ. ಎಲ್ಲ ಮಾಧ್ಯಮಗಳು, ಈ ದೇಶದ ಮಾಧ್ಯಮಗಳು ಅವ ಪಾಕಿಸ್ತಾನ ಪರವಾಗಿನೇ ಘೋಷಣೆ ಕೊಟ್ಟ ಅಂತ ಹೇಳಿದ್ರು ಸಹಿತ ಇವರು ನಮ್ಮ ಹೋಮ್ ಮಿನಿಸ್ಟರ್ ಒಬ್ಬರು ಅದಾರ, ಅವ್ರು ಏನ್ ಹೇಳ್ತಾರೆ ಗುರ್ತತನು? ಇಲ್ಲ, ಅವರು ಅಭ್ಯರ್ಥಿ ಪರವಾಗಿ ಘೋಷಣೆ ಕೊಟ್ಟಾರ. ಅದು ಯಾವುದೋ ಉಡುಪಿ ಒಳಗೊಂದು ನಮ್ಮ ಹಿಂದೂ ಹೆಣ್ಮಕ್ಳು ಹಾಸ್ಟೆಲ್ನಾಗ ಈ ಇದನ್ನ ಇಟ್ಟಿದ್ರು, ಏನೋ ಹಿಡನ್ ಕ್ಯಾಮ್ರಾ ಇಟ್ಟು ಆ ಹೆಣ್ಮಕ್ಳು ಸ್ನಾನ ಮಾಡೋದನ್ನ ಒಂದಿಬ್ರು ಮುಸ್ಲಿಂ ಹುಡುಗರು ಮಾಡಿದ್ರೆ ಏನೋ ಚಾಷ್ಟಿ ಮಾಡ್ಲಕ್ ಮಾಡಿರ್ಬೇಕು ಬಿಡ್ರಿ ಆ ಥರ. ಏನಿದು ಈ ರಾಜ್ಯದ ಹೋಮ್ ಮಂತ್ರಿ, ಒಬ್ಬ ಗೃಹ ಮಂತ್ರಿಗಳು ಮಾತಾಡೋದ? ಅವ ಇನ್ನೊಬ್ಬ ಅದಾನ ಬಂಡೆ, my brothers, ಇಡೀ ಒಂದು ರಾಮನಗರ ನಾನು ಗುಡ್ಡನೇ ಖಾಲಿ ಮಾಡ್ಯ ನಾವು. My brothers cooker blast ಆದ್ರೆ ಹೇಳ್ದ ನಮ್ಮ ಅಣ್ಣತಮ್ಮರ ಹಂಗೆ ಮಾಡೋದಿಲ್ಲತ್ತೆ. ಈಗ ಏನಾಯಿದರು ಇದು ಮಾಡಿದ್ಮ್ಯಾಗ ಸಿಕ್ರಿಲ್ಲ ಅಲ್ಲಿ. ಇವ್ರಿಗೆ ನಮ್ಮವ್ರ ಅಣ್ಣತಮ್ಮರತ್ತ ಹಿಂದೂಗಳನ್ನ ಅವ್ರು ಎಂದೂ ತಿಳ್ಕೊಂಡಲ್ಲ, ನೀವು ತಿಳ್ಕೊಂಡ್ರಿ. ಅವ್ರು ಹಿಂದೂಗಳು ಸುಮ್ ರೊಕ್ಕ ಕೊಟ್ರೆ ಹಾಕ್ತಾರೆ ಈ ಮಕ್ಳಿಗೆ. ಇವ್ರಿಗೇನೈತಿ ರೊಕ್ಕ ಕೊಡೋದು, ಒಂದು ಸ್ಕೀಮ್ ಕೊಡೋದು, 10 ಕೆಜಿ ಅಕ್ಕಿ ಬೇಕಾ ಬೇಡವಾ? ಏನು ಬಿಕ್ಕಿ ಕೊಡ್ಲಕತ್ತೆ? ಅದರ ಕೊಟ್ಟೆ ಪುಣ್ಯಾತ್ಮ. ಮುಂದೆ 200 ಯೂನಿಟ್ ಉಚಿತ. ಕಾಕಾ ಪಾಟೀಲ್ಗೂ ಫ್ರೀ, ಮಾದೇವಪ್ಪಗೂ ಫ್ರೀ, ನನಗೂ ಫ್ರೀ, ನಿಮಗೂ ಫ್ರೀ, ಎಲ್ಲರಿಗೂ ಫ್ರೀ. ಶ್ರೀಮಂತರಿಗೆ ಎದಕ್ಕೆ ಕೊಡ್ತೀಯಪ್ಪ 200 ಯೂನಿಟ್ ಉಚಿತ? 2.5 ರೂಪಾಯಿ ಯೂನಿಟ್ ಇದ್ದಿಂದ 7 ರೂಪಾಯಿ ಮಾಡ್ಯಾರ. ಮೊದಲು 200-250 ರೂಪಾಯಿ ಬರ್ತಿದ್ವಿ, ಇವತ್ತು ಎಷ್ಟು ಬರ್ಲಾಕತ್ತದ ಬಿಲ್ಲ? 1200. ನಿಮ್ಗೆ 2000 ಕೊಟ್ಟಾರಲ್ಲ, 250 ಬರೋದು 1200 ಬಂದ್ರೆ ಎಷ್ಟಾಯ್ತು? ಮುಂದೆ ನಮ್ಮ ಕುಡುಕರ ಸಂಘ ಪಾಪ ಬಹಳ ದೊಡ್ಡ ನೋವಾಗೈತೆ. ವಿಧಾನಸಭೆ ಮುಂದೆ ಮನೆ ಬೆಳಗಾವಿ ಅಧಿವೇಶನದಾಗ ಒಂದು ಸ್ಟ್ರೈಕ್ ಮಾಡಿದ್ರು ಅವರು. ದೊಡ್ಡ ಬ್ಯಾನರ್ ಹಚ್ಚಿ, ಕರ್ನಾಟಕ ಮದ್ಯಪಾನೀಯರ ಪ್ರಿಯರ, ಹೌದಲ್ಲ ನೋಡಿ ಎಲ್ಲ ಕರೆಕ್ಟ್ ಅವ್ರು ಹೇಳ್ತಾರೆ, ಸಂಘ. ಭಾರಿ ಉಗ್ರ ಹೋರಾಟ. ಹೆಂಗ ಉಗ್ರ ಹೋರಾಟ ಅಂದ್ರೆ ಒಂದು ಕ್ವಾರ್ಟರ್ ಹಾಕಿ ಬಂದು ಕೂತ್ ಬಿಡೋದು ಅಲ್ಲಿ. ಏನಪ್ಪ ಬೇಡಿಕೆ? ಇದೇ ಸಂತೋಷ್ ಲಾಡಿಗೇನು ಜಿಗಿದಾಡ್ತಾರಲ್ಲ, ಈ ಸಲ ಗಿರಾಕಿ ಬಹಳ ಜಿಗಿದಾಡ್ಲಕತ್ತೈತ ಅದು ಯಾಕೆನೋ. ಅವರು ಮನಿ ಪತ್ರ ತೋಲಕ್ ಹೋದ್ರು. ಆ ಮನಿ ಪತ್ರದಾಗ ಏನ್ ಬರ್ದಿದ್ರು ಅಂದ್ರ, ಕರ್ನಾಟಕ ರಾಜ್ಯದ ಬೊಕ್ಕಸಕ್ಕೆ 32,000ರಿಂದ 35,000 ಕೋಟಿ ನಾವು ಎಕ್ಸೈಸ್ ತುಂಬ್ತೀವಿ. ಪಾಪ ಹೌದು, ಅವರು ದಿವಸ 50 ರೂಪಾಯಿ ರೇಟ್ ಹೆಚ್ಚು ಮಾಡ್ಯಾರ ಅವ್ರದ್ದು. ಅವ್ರದ್ದು ಏನ್ ಅನ್ಯಾಯ ಐತಿ? 50 ರೂಪಾಯಿ ದಿವಸಕ್ಕೆ ಹೆಚ್ಚಾಯ್ತಂದ್ರೆ ತಿಂಗಳಿಗೆ ಎಷ್ಟಾಯ್ತು? 1500 ರೂಪಾಯಿ ಆಯ್ತಾ? ಪಾಪ ಹೆಣ್ಮಕ್ಳು 2500 ಇಲ್ಲಿ ಕಟ್ಟಾಯ್ತು. ಕರೆಂಟ್ ಬಿಲ್ನಾಗ 750 ರೂಪಾಯಿ ಕಟ್ಟಾಯ್ತು. ಮತ್ತೆ ಕೊಟ್ಟಿದ್ದೇನು ಸಿದ್ದರಾಮಣ್ಣ? ನಿಮ್ಮದೇ ತಗೊಂಡು ನಿನ್ನ ಉಳಿಸ್ಕೊಂಡ. ಇಂಥ ಸ್ಕೀಮುಗಳಿಂದ ಇದು ಬಂದ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ದೇಶನಾಗ ಹೇಳ್ತಾನ ನಮ್ಮ ರಾಹುಲ್ ಗಾಂಧಿ, ಎಲ್ಲ ಹೆಣ್ಮಕ್ಳು 1 ಲಕ್ಷ ಕೊಟ್ಟು ಬಿಡ್ತಾ ಅಂತ.
ನಮ್ಮ ದೇಶದ ಬಜೆಟ್ ಎಷ್ಟೈತೆ ಸರ? ನೋಡ್ರಿ, 37 ಲಕ್ಷ ಕೋಟಿ ನಮ್ಮ ದೇಶದ ಬಜೆಟ್. 65 ಕೋಟಿ ಹೆಣ್ಮಕ್ಳು ಅದಾರ, 50% ಅದಾರ ನಮ್ಮ ದೇಶನಾಗ್ರಿ. ಹಾ ರೀ, ಒಬ್ರಿಗೆ 1 ಲಕ್ಷ ಅಂದ್ರೆ ಎಷ್ಟಾಯ್ತು? 67 ಲಕ್ಷ ಕೋಟಿ ಆಯ್ತು. ಉಳ್ಕಿದ ರೊಕ್ಕ ಏನು ಬಟಾಟಿದಂತ ತೆಗಿತಾರೆ? ಹಾ, ಈ ಮೊದಲಿಗೆ ಏನು ಸಂಬಂಧ ಇಲ್ಲ. ಮೊನ್ನೆ ಹೇಳ್ತಾರ, ನಾವು ಎಲ್ಲರ ಆಸ್ತಿಯನ್ನು ಸ್ಕ್ರೀನಿಂಗ್ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ. सबका हम प्रॉपर्टी स्क्रीनिंग करेंगे, ಸ್ಕ್ಯಾನಿಂಗ್ करेंगे, ಸರ್ವೆ करेंगे. ಮುಂದೆ ಕೇಳ್ರಿ, ನೀವೆಲ್ಲ ಏನಾದ್ರಿ ಜಮೀನ್ದಾರು, ನೀವೆಲ್ಲ ಏನೋ ಒಂದು ಮನಿ ಕಟ್ಕೊಂಡ್ರಿ, ಒಂದು 10 ಎಕರೆ ಹೊಲ ಐತಿ, ಒಂದ್ ಮನ್ಯಾಗ ಒಂದ್ 50 ತೊಲಿ ಬಂಗಾರ ಐತಿ, ಒಂದ್ 2 ಮೋಟರ್ ಸೈಕಲ್ ಕಾರ್ ಮಾಡಿರಿ ತಿಳ್ಕೊಂಡು, ನಮ್ಮ ಮನ್ಯಾಗ ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಹೋಗ್ತದ? ನಮ್ಮ ಮಕ್ಕಳಿಗೆ ಹೋಗ್ತೈತಿಲ್ಲ. ಹೋದ್ಕೊಳ್ಳೇನೆ ಮರಣ ಉತ್ತಾರಿ ಕೊಡ್ತೀವಿ, ತಲಾಟಿ ಬಲ್ಲಿ ಹೋಗ್ತೀವಿ, ಅವೆಲ್ಲ ಇವರ ಮಕ್ಕಳಾದಂತ ಇಂಥವ್ರು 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 ವಗೈರೆ ವಗೈರೆ ಬರೆದು ಉತ್ತಾರೆ ಕೊಡ್ತಾರ. ಈಗೆಲ್ಲ ಕಂಪ್ಯೂಟರ್ ಆಗ್ಯಾಬಿಡ. ಈಗ ಇವರೊಂದು ಕಾಯ್ದೆ ತರೋರು ಅದಾರ, ನಿಮ್ಮ ಆಸ್ತಿ ತಂದೆಯಿಂದ ನಿಮಗೆ ವರ್ಗಾವಣೆ ಆಗುವಾಗ 55% ಅನ್ನ ಸರ್ಕಾರಕ್ಕೆ ನೀವು ಬಿಟ್ಟು ಕೊಡಬೇಕು. 10 ಎಕರೆ ನಿಮ್ ಜಮೀನ್ ಐತಂದ್ರೆ 5.5 ಎಕರೆ ಸರ್ಕಾರ ತಗೋತದ. 10 ತೊಲಿ ಬಂಗಾರ ಇತ್ತಂದ್ರ 5.5 ತೊಲಿ, 2 ಮನಿ ಇತ್ತಂದ್ರ 1 ಮನಿ ಸರ್ಕಾರ ತಗೋತದ. ಯಾರಿಗೆ ಕೊಡ್ತಾರ ಗೊತ್ತತನ? ಸಾಬರಿಗೆ. ಅವರು ಇದು ಗುರ್ತಾದ ಕೂಡಲೇ ಇವತ್ತು ಬೆಂಗಳೂರಿನಾಗ ಪಾಳಿ ಹಚ್ಚಿ ಊಟ ಹಾಕ್ಯಾರ. ನೀವು ಊಟ ಮಾಡಿ ಮಕ್ಕೋತೀರಿ ಮನ್ಯಾಗ. ಇಲೆಕ್ಷನ್ ಬಂದು ಯಾರಿಗೆ ಹಾಕಿದ್ರೆ ಏನಾಗೋದೈತ್ರಿ? ನಮ್ಮ ಮನಿ ಕಸ ನಾವು, ಹೆಂಡ ಕಸ ನಾವೇ ಮಾಡ್ಬೇಕಲ್ಲ. ಮತ್ತೇನು ಶಂಕರ್ ಪಾಟೀಲ ನಾನು ಬಂದ್ ಮಾಡ್ಬೇಕೇನು? ಏನೇನು ರಾಹುಲ್ ಗಾಂಧಿ ಬಂದ್ ಮಾಡ್ತಾನ? 55% ಇವತ್ತ ಸರ್ಕಾರ ಅದನ್ನ ಹಿಂದೆ ಕೇಳ್ತಿದ್ರಲ್ಲ, ಈ ಹಿಂದಕ್ಕೊಂದು ಕಾನೂನು ತೆಗೆದ್ರೆ ಹಂಗ ರಾಷ್ಟ್ರೀಕರಣ ಮಾಡ್ದಂಗ ತಗೋತಾರೆ.